ನಮಸ್ತೆ. ನಮ್ಮ ಜೀವನದಲ್ಲಿ ಎಲ್ಲದೂ ಚೆನ್ನಾಗಿ ಹೋಗ್ತಾ ಇದೆ, ಚೆನ್ನಾಗಿದ್ದೀವಿ ಅನ್ನೋ ಸಮಯದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಬರ್ತಾ ಇರುತ್ತೆ. ಪ್ರತಿಯೊಬ್ಬರ ಜೀವನದಲ್ಲೂ ದುಷ್ಟಶಕ್ತಿಗಳಾಗಿರ್ಬೋದು ಅಥವಾ ಶತ್ರು ಬಾಧೆಗಳು ನಮ್ಮನ್ನು ಕಾಡ್ತಾ ಇರುತ್ತೆ. ಅಂತಹ ಎಲ್ಲ ಸಮಸ್ಯೆಗಳನ್ನು ನಾವು ದೂರ ಮಾಡ್ಕೋಬೇಕು ಅಂದರೆ ನಾವು ಶಕ್ತಿಶಾಲಿಯಾದ ಮಂತ್ರವನ್ನು ಜಪಿಸ್ತೇವೆ ಅಥವಾ ದೇವಸ್ಥಾನಗಳನ್ನು ವಿಸಿಟ್ ಮಾಡ್ತೇವೆ. ಕೆಲವೊಬ್ಬರು ಜ್ಯೋತಿಷ್ಯಗಳು ಅಥವಾ ಅದನ್ನು ಮಾಡೋಂಥ ಪೂಜಾರಿಗಳನ್ನು ಮೀಟ್ ಆಗೋದು, ಈ ರೀತಿ ಎಲ್ಲ ನಾವು ಮಾಡ್ತೇವೆ. ಆದರೆ ನಿಮಗೆ ಯಾವುದೇ ಹಣ ಖರ್ಚಾಗದ ರೀತಿಯಲ್ಲಿ ಒಂದು ಸುಲಭವಾಗಿ ಒಂದು ಸಮಸ್ಯೆ ಯಾವುದಾದ್ರೂ ತಡೆ ಇರಬಹುದು ಅಥವಾ ನಿಮಗೊಂದು ಮಾಟ ಮಂತ್ರ ಆಗಿದೆ, ಏನೋ ಒಂದು ಸಮಸ್ಯೆ ಮನೆಯಲ್ಲಿದೆ ಅಂತ ಅನಿಸಿದ್ರೆ ನೀವು ಒಂದು ಶಕ್ತಿಶಾಲಿಯಾದ ಒಂದು ಮಂತ್ರ ಇದೆ. ಈ ಮಂತ್ರದ ಮೂಲಕ ಒಂದು ಕಡಿಮೆ ಖರ್ಚು, ಸುಮಾರು ಒಂದು ಐವತ್ತು ರೂಪಾಯಿ ಇರ್ಬೋದು ಅನಿಸುತ್ತೆ, ಒಂದು ಐವತ್ತು ರೂಪಾಯಿಯಷ್ಟು ಖರ್ಚು ಮಾಡಿ ನೀವು ಮನೆಯಲ್ಲೇ ಒಂದು ದಿವಸದಲ್ಲಿ ಮಾಡುವಂಥ ಒಂದು ವಿಧಾನ ಇದೆ. ಆ ಪ್ರಾರ್ಥನೆ ಮಾಡೋದ್ರಿಂದ ಒಂದು ಸಣ್ಣ ಮಂತ್ರ ಇದೆ, ಅದನ್ನು ಹೇಳೋದ್ರಿಂದ ಪರಿಹಾರ ಆಗುತ್ತೆ. ನೀವು ಈ ವಿಡಿಯೋ ಫುಲ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. Shakthipeetha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮ್ಮ ಜೀವನದಲ್ಲಿ ಇರುವಂಥ ಶತ್ರುಬಾಧೆ ಆಗಿರ್ಬೋದು, ದುಷ್ಟಶಕ್ತಿಗಳ ಕಾಟ ಯಾವುದೇ ಆಗಿರ್ಬೋದು, ಅವುಗಳು ಕೂಡ ಸಂಪೂರ್ಣವಾಗಿ ದೂರ ಮಾಡಿಕೊಳ್ಳಲು ಸಾಧ್ಯ ಇದೆ. ದುಷ್ಟಶಕ್ತಿಗಳ ಕಾಟ ಅಂದರೆ ಅದು ನಮ್ಮನ್ನು ಬೆಳವಣಿಗೆ ಆಗಕ್ಕೆ ಬಿಡಲ್ಲ, ನಮ್ಮನ್ನು ಏಳಿಗೆ ಆಗೋದನ್ನು ತಪ್ಪಿಸುತ್ತೆ, ಅಥವಾ ನಮ್ಮ ಆರೋಗ್ಯದಲ್ಲಿ ತೊಂದರೆಗಳನ್ನು ಕೊಡುತ್ತೆ, ಅಥವಾ ನಮ್ಮ ಸಂಬಂಧಗಳನ್ನು ಹಾಳು ಮಾಡುತ್ತೆ, ಮನಃಶಾಂತಿಗಳನ್ನು ನೆಮ್ಮದಿಯನ್ನು ತಗೋಬೋದು. ಈ ರೀತಿ ಸಾಧ್ಯ ಇದೆ. ಸೊ ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿವಸ ನೀವು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಈ ಎರಡು ದಿನಗಳಲ್ಲಿ ಯಾವುದಾದ್ರೂ ಒಂದು ದಿನವನ್ನು ನೀವು ಇದು ಮಾಡ್ಕೊಳ್ಳಿ. ಆ ಆ ಒಂದು ದಿನದಲ್ಲಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿವಸ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು, ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು, ಮೊದಲು ನೀವು ಗಣಪತಿಯನ್ನು ನಮಸ್ಕಾರ ಮಾಡಿ, ಗಣಪತಿಯಿಂದ ಪೂಜೆ ಎಲ್ಲ ಮಾಡಿಕೊಂಡು ನಂತರ ನಿಮ್ಮ ಮನೆ ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನಂತರ ಒಂಬತ್ತು ಲಿಂಬೆಹಣ್ಣುಗಳನ್ನು ತಗೊಳ್ಳಿ. ಒಂದು ಒಂಬತ್ತು ನಿಂಬೆಹಣ್ಣುಗಳನ್ನು ತಗೊಂಡು ನಿಮ್ಮ ಮನೆಯಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಗೂ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ಒಂದೊಂದು ಕೈಗೆ ಕೊಡಿ. ಒಂದೊಂದು ನಿಂಬೆಹಣ್ಣನ್ನು ತಗೊಂಡು ತಲೆಯಿಂದ ಕಾಲಿನವರೆಗೂ ನಿವಾಳಿಸ್ಬೇಕು. ನೀವು ಒಬ್ಬೊಬ್ಬರಿಗೂ ಸುತ್ತಬೇಕು. ಸುತ್ತಬಿಟ್ಟು ಅದಕ್ಕೆ ಒಂದು ಮಂತ್ರ ಇದೆ. ನಿವಾಳಿಸೋ ಟೈಮಲ್ಲಿ ನೀವು ಹದಿನೆಂಟು ಬಾರಿ ಈ ಮಂತ್ರವನ್ನು ಪಠಣೆ ಮಾಡಬೇಕು. ಆ ಮಂತ್ರ ಯಾವುದು ಅಂತ ಹೇಳ್ತೀನಿ, ಗಮನ ಇಟ್ಟು ಕೇಳಿ. ಓಂ ಭೂತನಾಥಾಯ ವಿದ್ಮಹಿ ಮಹಾದೇವ ಧೀಮಹಿ ತನ್ನೋ ಶಾಸ್ತ್ರ ಪ್ರಚೋದಯಾತ್.
ಓಂ ಭೂತನಾಥ ವಿದ್ಮಹಿ ಮಹಾದೇವ ಧೀಮಹಿ ತನ್ನೋ ಶಾಸ್ತ್ರ ಪ್ರಚೋದಯಾತ್. ಈ ಮಂತ್ರವನ್ನು ನೀವು ಹದಿನೆಂಟು ಬಾರಿ ಪಠಣೆ ಮಾಡಬೇಕು. ಅಂದರೆ ಹದಿನೆಂಟು ಬಾರಿ ನೀವು ಆ ನಿಂಬೆಹಣ್ಣನ್ನು ನಿವಾಳಿಸುವ ಸಮಯದಲ್ಲಿ ಈ ಮಂತ್ರವನ್ನು ಹೇಳಬೇಕು. ಪಠಣೆ ಮಾಡಿದ ಈ ಮಂತ್ರವನ್ನು ಪಠಣೆ ಮಾಡಿದ ನಂತರ ನಿಂಬೆಹಣ್ಣನ್ನು ಅರ್ಧ ಹೋಳಾಗಿ ಕಟ್ ಮಾಡಬೇಕು. ಅರ್ಧ ಭಾಗ ಕಟ್ ಮಾಡಿ ಒಂದರಲ್ಲಿ ಅರಿಶಿಣ, ಇನ್ನೊಂದರಲ್ಲಿ ಕುಂಕುಮನ ಹಾಕಬೇಕು. ಹೀಗೆ ನಿಮ್ಮ ತಲೆಯಿಂದ ಕಾಲವರೆಗೆ ನಿವಾಳಿಸ್ಕೋಬೇಕು. ನಂತರ ಪುನಃ ನಿವಾಳಿಸಬೇಕು. ಆ ನಿಂಬೆಹಣ್ಣನ್ನು ಯಾರಾದರೂ ಆ ನಿಂಬೆಹಣ್ಣನ್ನು ಹರಿಯುವ ನೀರಿನಲ್ಲಿ ಮಾರನೇ ದಿವಸ ನೀವು ರಾತ್ರಿ ಮಾಡೋದ್ರಿಂದ ಅದನ್ನು ಹರಿಯುತ್ತಿರೋ ನದಿ ನೀರಿನಲ್ಲಿ ಬಿಟ್ಟು ಬರಬೇಕು. ಈ ರೀತಿಯಾಗಿ ಬಿಟ್ಟು ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಇರುವಂಥ ದುಷ್ಟಶಕ್ತಿಗಳ ತೊಂದರೆ ಆಗಿರ್ಬೋದು, ಶತ್ರು ಬಾಧೆಗಳ ಸಮಸ್ಯೆ ಏನೇ ಇದ್ದರೂ ಕೂಡ ಅವುಗಳು ನಿವಾರಿಸಿಕೊಳ್ಳಲು ಸಾಧ್ಯ ಆಗುತ್ತೆ. ಇದು ತುಂಬ ಶಕ್ತಿಶಾಲಿ, ಪ್ರಭಾವಶಾಲಿಯಾಗಿರುವಂಥ ತಂತ್ರ ಆಗಿದೆ. ಓಕೆ, ನೀವೊಮ್ಮೆ ಮನೆಯಲ್ಲಿ ನೀವು ಪ್ರಯತ್ನಿಸಬಹುದು. ಪ್ರಯತ್ನಿಸಿದರೆ ಖಂಡಿತವಾಗಿಯೂ ನಿಮಗೆ ಇದರ ಫಲ ಸಿಗುತ್ತೆ. ಇದಕ್ಕೆ ಯಾವುದೇ ರೀತಿ ಖರ್ಚಿಲ್ಲ. ನೀವು ನಿಮ್ಮ ಸಮಯ ಮತ್ತು ಆ ದಿನ ಒಂದು ಒಂದು ಒಂಬತ್ತರಿಂದ ಹತ್ತು ಒಂಬತ್ತು ನಿಂಬೆಹಣ್ಣು ತೊಗೊಳ್ತಿರಲ್ಲ, ಆ ನಿಂಬೆಹಣ್ಣಿಂದ ಮಾತ್ರ ಮಾಡೋದ್ರಿಂದ ಅಷ್ಟೆಲ್ಲ ಖರ್ಚಾಗೋದಿಲ್ಲ. ನೀವು ಒಮ್ಮೆ ಪ್ರಯತ್ನ ಮಾಡಿ ನೋಡಿ. ಮಾಟ ಮಂತ್ರ ಯಾವುದೇ ಇರ್ಬೋದು, ದುಷ್ಟಶಕ್ತಿಗಳ ಕಾಟ ಇವುಗಳನ್ನೆಲ್ಲ ದೂರ ಮಾಡೋಕ್ಕೆ ನಿಂಬೆಹಣ್ಣು ತುಂಬ ಪವರ್ಫುಲ್ ಆಗಿರುತ್ತೆ. ನಿಂಬೆಹಣ್ಣಿಂದ ನೀವು ಈ ರೀತಿ ಮಾಡೋದ್ರಿಂದ ಒಂದು ಬಲಿ ಕೊಟ್ಟ ಹಾಗೆ ಆಗುತ್ತೆ. ಆದ್ದರಿಂದ ಇದೊಮ್ಮೆ ಪ್ರಯತ್ನಿಸಿ ನೋಡಿ. ನಿಮಗೆಲ್ಲ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಇಲ್ಲಿ ವಿಡಿಯೋದ ಕೊನೆಯಲ್ಲಿ ನಂಬರ್ನ ಕೊಟ್ಟಿರ್ತೀವಿ, ಆ ನಂಬರಿಗೆ ನೀವು ಸಂಪರ್ಕ ಮಾಡಬಹುದು. ಮುನ್ ಧನ್ಯವಾದಗಳು.